ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಲಿರುವ ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ರಾಜ್ಯದ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ತಮ್ಮ ಧರ್ಮ ಬೌದ್ಧ ಎಂದು ದಾಖಲಿಸುವಂತೆ ಜನಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿಯ ಜಿಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲು ಸಭೆ ಕರೆಯಲಾಗಿದೆ ಎಂದು ಮುಖಂಡ ದೇವೇಂದ್ರ ಹೆಗ್ಡೆ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ತಮ್ಮ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ದಾಖಲಿಸದೆ ಬೌದ್ಧ ಎಂದು ದಾಖಲಿಸುವಂತೆ ಕರೆ ನೀಡಲಾಗಿದೆ. ಜಾತಿ ಕಾಲಂನಲ್ಲಿ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವ 101 ಜಾತಿಗಳಲ್ಲಿ ಇರುವ ತಮ್ಮ ಮೂಲ ಜಾತಿಯ ಹೆಸರು ಛಲವಾದಿ ಇಲ್ಲವೇ ಮಾದಿಗ ಇತ್ಯಾದಿ ದಾಖಲಿಸಲು ಕರೆ ನೀಡಲಾಯಿತು. ಕಲಬುರಗಿ ಜಿಲ್ಲೆಯ ಎಲ್ಲಾ ತಾಲೂಕು ಮತ್ತು ಹಳ್ಳಿಗಳಲ್ಲಿ ಸಮರ್ಪಕವಾಗಿ ಬೌದ್ಧ ದಾಖಲಾತಿ ಆಂದೋಲನದ ಜನಜಾಗೃತಿ ಮೂಡಿಸಲು ಸೆಪ್ಟೆಂಬರ್ 21ರಂದು ಬೆಳಗ್ಗೆ 11 ಗಂಟೆಗೆ ನಗರದ ತಿಮ್ಮಾಪುರ ವೃತ್ತದ ಕನ್ನಡ ಭವನದಲ್ಲಿ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿಯ ಎಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗುವುದು. ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಎಲ್ಲ ಕಡೆಗೂ ಮೀಸಲಾತಿ ಸಿಗ್ತಾ ಇದೆ. ಆದರೆ ಇದರ ಬಗ್ಗೆ ಜನರಿಗೆ ಸಾಕಷ್ಟು ಪ್ರಚಾರ ಇರಲ್ಲ ಸಲುವಾಗಿ, ಕನ್ಫರ್ಮೇಷನ್ ಇರಲ್ಲ ಸಲುವಾಗಿ ಎಷ್ಟೋ ಜನ ಎದುರ್ಕೊಂಡು ಎದುರ್ಕೊಂಡು ಅವರು ಬರೆಸಿಲ್ಲ. ಆದರೆ ನಮ್ಮ ಮದುವೆ, ಮುಂಜಿ ಮತ್ತು ಮನೆ ಶಾಂತಿ ಇರ್ಬೋದು, ಯಾವುದೇ ಒಂದು ಸಂಸ್ಕಾರದ ಕಾರ್ಯಕ್ರಮಗಳಿರ್ಬೋದು, ಎಲ್ಲವೂ ಬೌದ್ಧ ಧರ್ಮದ ಪ್ರಕಾರ ಆಗ್ತದೆ. ಆದ್ರೆ ಜನಗಣತಿಯಲ್ಲಿ ಅಥವಾ ಸರ್ಕಾರಿ ದಾಖಲೆಯಲ್ಲಿ ಬರೆಸುವಂಥ ಸಂದರ್ಭದಲ್ಲಿ ಮೀಸಲಾತಿ ಹೋಗುತ್ತೋ ಏನೋ ಅಂತ ಒಂದು ತಪ್ಪು ಕಲ್ಪನೆಯಿಂದಾಗಿ ಅವರು ಹಿಂದೂ ಅಂತ ಬರೆಸ್ತಾ ಇದ್ದರು. ಈಗ ಕಾನೂನಿನ ಬಲ ಇದೆ. ಆ ಕಾರಣಕ್ಕಾಗಿ ಯಾರೂ ಕೂಡ ತಾವು ಹಿಂದೂ ಅಂತ ಬರೆಸಲಾರ್ದೇ ಬೌದ್ಧ ಅಂತ ಬರೆಸ್ಬೇಕನ್ನಂತ ಒಂದು ಕರೆ ಕೊಟ್ಟಿದ್ದೇವೆ. ಈ ನಿಟ್ಟಿನಲ್ಲಿ ನಿನ್ನೆ ಕೂಡ ಸಮಾಜ ಕಲ್ಯಾಣ ಸಚಿವರಿಗೆ ನಮ್ಮ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನದ ನಿಯೋಗ ಭೇಟಿ ಮಾಡಿ ಏನಾದರೂ ಕೆಲವು ಕಾನೂನಿನ ತೊಡಕುಗಳಿವೆಯಲ್ಲ, ಆ ಕಾನೂನಿನ ತೊಡಕುಗಳನ್ನು ಸರಿಪಡಿಸ್ಬೇಕಂತ ಕೂಡ ಅವರು ಮನವಿ ಮಾಡಿದ್ದಾರೆ. ಅವರು ಕೂಡ ಅದನ್ನು ಸರಿಪಡಿಸ್ತೀವಂತ ಭರವಸೆ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಯಾವುದೇ ಮೂಲೆಯ ದಲಿತರು ಕೂಡ ನಮ್ಮ ಮೀಸಲಾತಿ ರದ್ದಾಗುತ್ತನ್ನಂಥದ್ದು ಭಯಕ್ಕೆ ಬೀಳಬಾರ್ದು. ಮೀಸಲಾತಿ ಎಲ್ಲ ಕಡೆ ಸಿಗ್ತಾ ಇದೆ, ಈಗ ನಾವು ತಗೊಳ್ತಾ ಇದ್ದೀವಿ. ಉದಾಹರಣೆಗೆ ನಾನು ಕೂಡ ಈಗ 25-30 ವರ್ಷದ ಹಿಂದ್ಗಡೆನೇ ನನ್ನ ದಾಖಲಾತಿಯಲ್ಲಿ ನನ್ನ ಧರ್ಮ ಬೌದ್ಧ ಇದೆ, ಜಾತಿ ಹೊಲೆಯ ಇದೆ. ನನ್ನ ಮಕ್ಕಳು 3 ಜನ ಮಕ್ಕಳದ್ದು ಶಾಲಾ ದಾಖಲಾತಿಯಲ್ಲಿ ಅದೇ ಥರ ಇದೆ. ನಾವು ಸ್ಕಾಲರ್ಶಿಪ್ಪು ತೊಗೊಂಡಿದ್ದೇವೆ, ಹಾಸ್ಟೆಲ್ ಫೆಸಿಲಿಟಿ ತೊಗೊಂಡಿದ್ದೇವೆ, ಮತ್ತು ಎಲ್ಲ ಥರದ CETಯಲ್ಲಿ ಸೀಟು ಸಿಕ್ಕಿದೆ, ಇಂಜಿನಿಯರಿಂಗ್ ಮೆಡಿಕಲ್ಲು ಮಾಡಿದ್ದಾರೆ. ಯಾರ್ದೂ ರಿಸರ್ವೇಷನ್ ರದ್ದಾಗಿಲ್ಲ. ಆದರೆ ಈ ಕಾನೂನಿನ ಅರಿವು ಇರಲಾರ್ದಂಥ ದಲಿತರು ಅದನ್ನು ಬರ್ಸೋಕ್ಕೆ ಹೋಗಿಲ್ಲ. ಈ ಕಾನೂನಿನ ಜಾಗೃತಿಯನ್ನು ಕೂಡ ರಾಜ್ಯ ಸರ್ಕಾರ ಮಾಡಬೇಕು ಅನ್ನೋಂಥ ಒಂದು ಮನವಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಇಷ್ಟಲ್ದೇ ನಾಳೆ ಈ ಅಭಿಯಾನವನ್ನು ಗುಲ್ಬರ್ಗ ಜಿಲ್ಲೆಯಲ್ಲಿ ವ್ಯವಸ್ಥಿತವಾಗಿ ಮಾಡೋ ಸಲುವಾಗಿ ಒಂದು ಜಿಲ್ಲಾ ಮಟ್ಟದ ಕಮಿಟಿಯನ್ನು ಮಾಡಲಿಕ್ಕೆ ಒಂದು ಸಭೆಯನ್ನು ಕರೆದಿದ್ದೇವೆ. ಆ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತ ಬಾಂಧವರು, ಯುವಕರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಅದರ ಜೊತೆಗೆ ನಾಳೆಯಿಂದನೇ ಒಂದು ಕರಪತ್ರಗಳು ಮುದ್ರಣ ಆಗ್ತವೆ. ಅದನ್ನು ಹಳ್ಳಿ ಹಳ್ಳಿಗೆ ತಲುಪಿಸುವಂಥ ಕೆಲಸ ಈ ಜಿಲ್ಲೆಯಲ್ಲಿ ಆಗುತ್ತೆ ಅನ್ನೋಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇದೇನು ಗುಲ್ಬರ್ಗ ಜಿಲ್ಲೆಗೆ ಹೊಸದೇನಲ್ಲ. ಯಾಕಂದರೆ ಗುಲ್ಬರ್ಗ ಜಿಲ್ಲೆಯಲ್ಲಿ 2000
Kalburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ 75ರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ 0% ಇಂಟ್ರೆಸ್ಟ್ನಲ್ಲಿ ಬಜಾಜ್ ಫೈನಾನ್ಸ್ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. 5 ಪೀಸ್ ಇರುವ ಬೆಡ್ರೂಮ್ ಸೆಟ್ ಕೇವಲ 21,500 ರೂಪಾಯಿಗೆ ಮಾತ್ರ ನೀಡ್ತಾ ಇದ್ದಾರೆ. ಈ ಧಮಾಕ ಆಫರ್ ಸೆಪ್ಟೆಂಬರ್ 21ರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9767657208.